ರೈತರ ಮಗ ರೈತ ಅಂತ ಯಾಕೆ ಇಲ್ಲ, ಅದನ್ನು ನೋಡ್ತಾನಲ್ರಿ ಕಣ್ಣಾರೆ ನೋಡಿ ಅವ್ನಿಗೆ ಕಣ್ಣೀರು ಕಪಾಳಕ್ಕೆ ಕ ಅಳಕ್ಕೂ ಕಣ್ಣೀರು ಇರಂಗಿಲ್ಲ, ಬ ಕಣ್ಣ ನೀರು ಇರಂಗಿಲ್ಲ, ಬತ್ತು ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ರೈತನ ಮಗ ರೈತ ಆಗಂಗಿಲ್ಲ.
ಗೋ ಗೋಧಿ ಬಿಟ್ರೆ ಮೂರು ಮೆಣಸಿನ್ಕಾಯಿ ಪೀಕಿಲ್ಲ, ಕಡ್ಲಿಲ್ಲ, ಕುಸಿಬಿಲ್ಲ. ಪಶ್ಚಿಮ ಭಾಗದ ಭತ್ತ ಕೊಯ್ಕೊಂಡು ಬಿಟ್ರೆ ಮತ್ತೊಂದು ಯಾವ ಪೀಕಿಲ್ಲ ಇಲ್ಲ. ಹಿಂಗಾಗಿ ರೈತ ಕಂಗಾಲಾಗ್ಬಿಟ್ಟಾನ.
ಈ ರೈತ ಆ ರೈತ ಅಂತ ಹೇಳಂಗಿಲ್ಲ, ಅದರಲ್ಲಿ ಒಡಕಿಲ್ಲೇ ಇಲ್ಲ. ನಾವು ರಾಜಕೀಯ ಸಂಬಂಧ ರೈತರನ್ನು ಹೊಡೆಯುತ್ತಿದ್ದೇವೆ.
ರೈತರಿಗೆ ಮಾತ್ರ ಸಹಾಯ ಮಾಡೋದು, ರೈತರ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅವ ಬೆನ್ನೆಲುಬು, ಅವ ಸುಖ ಇದ್ರೆ ಜಗತ್ತು ಸುಖ ಇದ್ದಂಗೆ, ಜನ ಎಲ್ಲ ನೆಮ್ಮದಿ ಇರ್ತೈತಿ.
ನನ್ನ ಹೆಸರು ನಂದೀಶ್ ಬಸವಂತಪ್ಪ ಎಲೆಗಾರ್ ಅಂತೇಳಿ, ನಮ್ಮದು ಊರು ಶಿಗ್ಗಾಂವು. ಈಗ ರೈತರ ಸಮಸ್ಯೆ, ಈಗ ನಮ್ದು ಕೇವಲ ಒಂದೇ ಎಕರೆ ಇದು ಭೂಮಿ ಇರೋದ್ರಿ. ನಾ ಅದನ್ನು ಲಾವಣಿ ಕೊಡ್ತೀವಿ, ಲಾವಣಿ ಕೊಟ್ಟಿದ್ದೇವೆ. ಅವನು ಗೊಂಜಾಳ ಹಾಕಿದ್ದಾನೆ, ನಮ್ಮ ರೈತ ಗೊಂಜಾಳ ಹಾಕಿದ್ದಾನೆ. ಅವನು ಒಟ್ಟೆ ಟೋಟಲ್ ಖರ್ಚು ಮಾಡಿದ್ದು ಈ ಗೊಂಜಾಳಕ್ಕೆ ಅವನು ಹೇಳೋ ಪ್ರಕಾರ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ. ಆ ಈ ಸರ್ತಿ ಮಳೆಗಾಲ ಅಸ್ತವ್ಯಸ್ತ ಎಲ್ಲ ಆಗಿ ಅವನಿಗೆ ಬಂದಿರೋದು ಆರು ಚೀಲ ಜೊ ಗೊಂಜಾಳ. ಅಂದ್ರೆ ಯಾರು ಆರು ಜೋ ಕೆ ಆರು ಕ್ವಿಂಟಲ್ ಆಗಲಿಲ್ಲ, ಐದೂವರೆ ಕ್ವಿಂಟಲ್ ಹಿಂಗೆ ಬಂತು. ಎರಡು ಸಾವಿರ ಅಂತಂದ್ರೆ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಅವ್ರಿಗೆ ದುಡ್ಡು ಬಂತು ರೀ. ಅವನದು ಇಪ್ಪತ್ತು ಸಾವಿರದ ಮ್ಯಾಗ ಆತು, ತಾನು ದುಡ್ದಿದ್ದು ಬಿಟ್ಟು ಇಪ್ಪತ್ತು ಸಾವಿರದ ಮೇಲೆ ಖರ್ಚು ಮಾಡಿದ್ದಾನೆ. ಅವನು ಪಾಪ ದಿನ ಬರ್ತಾನೆ, ಅಳತಾನೆ. ಆ ಬೆಮ್ಮ ಇದು ಇದು ಕಟ್ಟಿದ್ವಿ ನಾವು, ಬೆಳೆ ಹಾನಿ ಅಂತೇಳಿ ವಿಮಾ ಇದು ಕಟ್ಸಿದ್ವಿ, ಅದು ದುಡ್ಡಿಲ್ಲ. ಬ ದಿನ ಬರ್ತಾನೆ ನಮ್ಮ ಮನೆಗೆ, ವಿಮಾ ಇದ್ರದ್ದು ಇದು ಬಂದೈತೇನೆ ಕೇಳ್ರಿ, ಅದನ್ನು ಕೇಳ್ರಿ, ಇದನ್ನು ಕೇಳ್ರಿ ಅಂತ. ಆಮೇಲೆ ಬ್ಯಾಂಕಿಗೆ ಹೋಗಿ ನಾವೆಲ್ಲ ವಿಚಾರ ಮಾಡಿದ್ರಿ, ಇದು ನಿಮ್ಮದು PAN card Aadhaar card link ಮಾಡಿಸ್ರಿ, ಅದನ್ನು ಮಾಡಿಸ್ರಿ, ಇದನ್ನು ಮಾಡಿಸ್ರಿ ಅಂದ್ರೆ ಎಲ್ಲ ಮಾಡಿಸಿದ್ವಿ. ಇದುವರೆಗೂ ಹತ್ತು ರೂಪಾಯಿನೂ ಬಂದಿಲ್ಲ. ಮತ್ತು ಕೃಷಿ ಇಲಾಖೆಯಿಂದ ನಮಗೆ ಫೋನ್ ಬರ್ತೈತಿ, ಆನ್ಲೈನ್ ಫೋನ್ ರೀ ಅದು. ಇದು ಅಂದ್ರೆ ನಾವು ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಒನ್ ಅಂತ ಒತ್ತಕ್ರಿ ಅಂತಾರೆ, ಅದು ನಮಗೆ ಅವ್ರದ್ದು ಕಾಂಟ್ಯಾಕ್ಟ್ ಆಗಂಗಿಲ್ಲ. ನೀವು ಅಲ್ಲಿ ಹೋಗ್ರಿ, ಬ್ಯಾಂಕ್ ಹೋಗ್ರಿ, ಇದಕ್ಕೆ ಹೋಗ್ರಿ, ಅಲ್ಲಿ ಇದನ್ನು ಮಾಡಿಸ್ರಿ, ಅದನ್ನು ಮಾಡಿಸ್ರಿ. ಆಮೇಲೆ ಪೋಸ್ಟ್ ಆಫೀಸ್ಗೆ ಹೋಗಿ I double P B account ಮಾಡಿಸ್ರಿ, ನಿಮ್ಮ ಖಾತೆಗೆ ಫೆಬ್ರವರಿ ಒಂದಕ್ಕೆ ದುಡ್ಡು ಹಾಕ್ತೀವಿ ಅಂತಾರೆ. ಆಮೇಲೆ ಈಗ ನಮ್ಮ ತಂದೆಯವರು ಬೆಂಗಳೂರಲ್ಲಿ ಇದಾರೆ, ಮತ್ತು ಅಲ್ಲಿದ್ರೆ ಈಗ ಮಾಡಿಸ್ಬೋದ ಮಾಡಿಸ್ಬೋದು ಅಂತ ಅಂದರು. ಅಲ್ಲಿ ಹೋಗಿ ಕೇಳಿದ್ರೆ ಇಲ್ಲ, ಇಲ್ಲಿ ಮಾಡ್ಸಕ್ಕೆ ಬರೋಂಗಿಲ್ಲ, ನೀವು ಶಿಗ್ಗಾದಲ್ಲೇ ಮಾಡಿಸಂತ ಹೇಳಿದರು. ಅಂದರೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ, ಏನಿಲ್ಲ. ರೈತರ ಯಾಕಾಗಿ ಹುಟ್ಟಿವಿ ಅಂತೇಳಿ. ಈಗ ಇನ್ನೊಬ್ಬನ ರೈತ ಇಲ್ಲೇ ಐದು ಎಕರೆಗೆ ಅವನು ಖರ್ಚು ಮಾಡಿದ್ದು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಅಂತಾರೆ, ಬೇರೆ ಎಂಬತ್ತೈದು ಸಾವಿರ ರೂಪಾಯಿ ಗೊಂಜಾಳ ಬಂದಿದೆ. ಅದಕ್ಕೆ ಮುಂದಿನ ವರ್ಷ ನಾವು ಅಷ್ಟು ಲಾವಣಿ ಹಾಕಿ ಆರಾಮ್ ಚೈನಿ ಹೊಡ್ಕೊಂತಿರ್ತೇನೆ ರೀ, ನನಗೆ ಎರಡು ಲಕ್ಷ ರೂಪಾಯಿ ಲಾವಣಿ ದುಡ್ಡು ಬರ್ತೈತಿ, ಆರಾಮ್ ಚೈನಿ ಹೊಡ್ಕೊಂಡಿರ್ತೇನೆ ಅಂತಂದ. ಅಂದರೆ ಹಿಂಗೆ ಎಲ್ಲರೂ ಕೃಷಿ ಬಿಟ್ಕೊಂತ ಹೋಗ್ಬಿಟ್ರಂದ್ರೆ ನಾಳೆ ನಾವೇನು ತಿನ್ಬೇಕು? ಮಣ್ಣು ತಿಂದ್ರನ ಗತಿ ಅಂಥ ಒಂದು ಕಾಲನೂ ಬರ್ತೈತಿ, ದೂರ ಏನಿಲ್ಲ. ರೈತರನ್ನ ಲಕ್ಷ್ಯ ಮಾಡಿದ್ರೆ ಅಂಥ ಒಂದು ಕಾಲ ಸ ಅಗ್ದಿ ಸಮೀಪದೊಳಗೆ ಐತಿ. ಅಂಥ ಕಾಲ ಬರಬಾರ್ದಂದ್ರೆ ರಾಜಕೀಯ, ಎಲ್ಲ ರಾಜಕೀಯ ಇದು ಆ ಪಕ್ಷ ಈ ಪಕ್ಷ ಅಂತಲ್ರಿ, ಎಲ್ಲ ಪಕ್ಷದವರು ನಾವು ರೈತರಿಗೆ ಸರಿಯಾಗಿ ಇದು ಮಾಡಿ ಉಸ್ತ ಪ್ರೋತ್ಸಾಹ ಕೊಟ್ರಂದ್ರೆ ಕೃಷಿನೂ ಚೆನ್ನಾಗಿ ಬರ್ತೈತಿ, ಆಮೇಲೆ ರೈತನೂ ಚೆನ್ನಾಗಿರ್ತಾರೆ. ರೈತ ಚಂದ ಇದ್ರಂದ್ರೆ ದೇಶನೂ ಉದ್ಧಾರ ಇರ್ತೈತಿ, ನಾವು ಸಮೃದ್ಧಿ ಇರ್ತೀವಿ, ಎಲ್ಲ ಬಿಸ್ನೆಸ್ಸುಗಳು ಚಂದಾಗಿ ನಡೀತಾವ್ರಿ.
ಎರಡನೇದು ಈಗೇನು ಬಿಟ್ಟಿ ಭಾಗ್ಯ ಐತಲ್ಲ, ಇದು ಮಹಿಳೆಯರಿಗೆ ಉಚಿತ ಪ್ರಯಾಣ ಅವನ್ನೆಲ್ಲ ತೆಗಿಬೇಕು. ಈಗ ಅದರಿಂದ ಏನಾಗ್ಬಿಟ್ಟಿದೆ ರೀ, ಈಗ ಯಾರು ಊರಿಗೆ ಹೋಗೋದು ಜರೂರತ್ ಇರಂಗಿಲ್ಲ. ಬಿಟ್ಟಿ ಭಾಗ್ಯ ಇರೋದಕ್ಕೆ ಹೆಣ್ಮಕ್ಳು ಹಾಂ ಒಂದು ಏನಾರು ತರ್ಬೇಕಂತಂದ್ರೆ ಹುಬ್ಳಿಗೆ ಹೋಗ್ತಾರೆ. ಇಲ್ಲಿ ನಮ್ಮ ಶಿಗ್ಗಾಂವದವ್ರಿಗೆ ಬಿಸ್ನೆಸ್ ಹೊಡ್ತಾ, ಒಂದು ಸೀರೆ ತರ್ಬೇಕಂದ್ರೆ ಹುಬ್ಳಿಗೆ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ರೇಷನ್ ತರ್ಬೇಕಂದ್ರೆ ಹುಬ್ಳಿಗೆ ಹೋಗ್ತಾರೆ, ಇಲ್ಲೇ ಹತ್ತಿರ ಇರೋದಕ್ಕೆ. ಹಿಂಗಾಗಿ ನಮ್ಮ ಶಿಗ್ಗಾವಿಗೆ ದೊಡ್ಡ ಬಿಸ್ನೆಸ್ ಹೊಡ್ತಾ. ಆಮೇಲೆ ಹಳ್ಳಿಯವರು ಶಿಗ್ಗಾವಿ ಬರ್ತಾರೆ, ಆ ಹಳ್ಳಿಯೊಳಗೆ ಹೊಡ್ತಾತು ಬಿಸ್ನೆಸ್. ಅದಕ್ಕೆ ಮೊದಲೇದು ಬಿಟ್ಟಿ ಭಾಗ್ಯನ ತೆಗಿಬೇಕು. ಆಮೇಲೆ ರೈತರ ಬಗ್ಗೆ ಸರ್ಕಾರ ಕಣ್ಣು ತೆರೆದು ಅವ್ರದ್ದು ಏನು ಇದೈತಲ್ಲ, ಅನಾನುಕೂಲ ಆಗಿತ್ತಲ್ಲ, ಅದನ್ನೆಲ್ಲ ಸರಿಪಡಿಸ್ಬೇಕು. ರೈತರಿಗೆ ಮೊದ್ಲು ಈ ವರ್ಷ ಲಾಸ್ ಆಗಿದ್ದು ನಷ್ಟ ತುಂಬಿ ಕೊಡ್ಬೇಕು ರೀ. ಮುಂದಿನ ವರ್ಷ ಅವ್ರಿಗೆ ಸರಿಯಾದ ಟೈಮಿಗೆ ಬೀಜ ಗೊಬ್ಬರ ಸಪ್ಲೈ ಮಾಡ್ಬೇಕು. ಆಮೇಲೆ ಮುಂದಿನ ವರ್ಷ ಅವ್ರಿಗೆ ಇದು ಸರಿಯಾಗಿ ಅವ್ರ ಸಮಯಕ್ಕೆ ಇದು ಬೀಜ ಗೊಬ್ಬರ ಅವನ್ನೆಲ್ಲ ಸಪ್ಲೈ ಮಾಡ್ಬೇಕು. ಆಮೇಲೆ ಮಳೆಗಾಲ ಅಂತೂ ಅವ್ರ ಕೈಯಿಂದಲ್ಲ, ಸರ್ಕಾರ ಕೈಯಿಂದಲ್ಲ ಒಪ್ಕೊಂತೀನಿ. ಆದರೆ ಎಲ್ಲಿ ನಾವು ಹೆಚ್ಚಾನೆಚ್ಚು ಡ್ಯಾಮ್ ಮಾಡೋದು, ಚೆಕ್ ಡ್ಯಾಮ್ ಕಟ್ಟೋದು, ಡ್ಯಾಮ್ ಅಂದ್ರೆ ಒಂದೇ ಸರಿ ಡ್ಯಾಮ್ ಮಾಡೋದು ಹಂಗಿಲ್ಲ, ಸಣ್ಣ ಸಣ್ಣ ಚೆಕ್ ಡ್ಯಾಮ್ ಮಾಡ್ಬೋದು, ಬಾಂದಾರ ಕಟ್ಬೋದು, ಅಲ್ಲಿಂದ ನೀರು ಸಂಪ ಇದು ಸಪ್ಲೈ ಮಾಡ್ಬೋ ಮಾಡ್ಬೇಕು. ಇದನ್ನೆಲ್ಲ ಮಾಡಿ ಸಾಧ್ಯದಷ್ಟು ರೈತರಿಗೆ ಹೆಚ್ಚಿಗೆ ಇದು ಮಾಡ್ಬೇಕು. ಅಭಿವೃದ್ಧಿ ಯೋಜನೆ, ಅಭಿವೃದ್ಧಿ ಕಡೆ ಯೋಜನೆ ಕೊಡಬೇಕು ಹೊರತು ಬಿಟ್ಟಿ ಬಗ್ಗೆ ಕಡೆ ಯೋಜನೆ ಕೊಡಬಾರ್ದು. ಬಿಟ್ಟಿ ಯೋಜನೆಗೆ ನಾವು ಏನಾರು ಇದು ಕೊಟ್ಟು ಅಂದ್ರೆ ನಾವು ಇದು ಆಗಂಗೆ ಇಲ್ಲ. ಇವತ್ತು ನಮ್ಮದು ಭಾರತೀಯ ರೈಲ್ವೆ ನೋಡಿಬಿಟ್ರಂದ್ರೆ ಪ್ರಧಾನಮಂತ್ರಿಯವ್ರು ಯಾವ ಟೈಪ್ ಮಾಡಿದ್ದಾರೆ. ಮೊದಲು ನಾವು ಸೆಕೆಂಡ್ ಕ್ಲಾಸ್ನಾಗ ಕುತ್ಕೊಂಡು ಹೋಗ್ಬೇಕಂದ್ರೆ ಕಟ್ಟಿಗೆ ಕುರ್ಚಿ ಇದ್ದು ರೀ. ಈಗ ಹೋಗ್ರಿ ಎಲ್ಲ ಸೇಮ್ ಮೆತ್ತನ ಸೀಟ ಇರ್ತವೆ, ಎಲ್ಲ ಸೇಮ್ ಮೆತ್ತನ ಇದನ್ನ ಇರ್ತವೆ. ಆ ನಮೂನಿ ಪ್ರಯಾಣ ಮಾಡ್ತೇವೆ ನಾವು. ಈಗ ಬುಲೆಟ್ ಟ್ರೈನು ಒಂದು ಕಡೆಯಲ್ಲೇ ಆಗಿದೆ, ನಾಲ್ಕುನೂರು ಕಿಲೋಮೀಟ್ರ್ ಸ್ಪೀಡ್ನಲ್ಲಿ ಹೋಗ್ತದೆ. ಈಗ ಒಂದೇ ಭಾರತಮ್ಮ ಧಾರವಾಡದಿಂದ ಬೆಂಗಳೂರಿಗೆ. ಇವೆಲ್ಲ ಹಿಂದೆ Congress ಗೌರ್ಮೆಂಟ್ ಇಷ್ಟು ವರ್ಷ ಆಡಳಿತ ಮಾಡಿದ್ರು ಏನು ಮಾಡಲಿಲ್ಲ, ಹೌದ್ರೆ? ಒಂದೇ ಭಾರತಮ್ಮ ಅಂದ್ರೆ ನಮ್ಮ ದೇಶದ ಹೆಸರು ಬಂತು ಅದ್ರೊಳಗೆ ಭಾರತ ಅಂತೇಳಿ. ಆಮೇಲೆ ಇಂಡಿಯಾ ಅಂತ ತೆಗೆದು ಭಾರತ ಅಂತ ಮಾಡೋಕೆ ಅಂತ ಮಾಡಿದ್ದಾರೆ, ಅದನ್ನೆಲ್ಲ ಮಾಡ್ಬೇಕು. ರೈತರ ಮಗ ರೈತ ಅಂತ ಯಾಕೆ ಇಲ್ಲ, ಅದನ್ನು ನೋಡ್ತಾನಲ್ರಿ ಕಣ್ಣಾರೆ ನೋಡಿ, ಅವ್ನಿಗೆ ಕಣ್ಣೀರು ಕಪಾಳಕ್ಕೆ ಕ ಅಳಕ್ಕೂ ಕಣ್ಣೀರು ಇರಂಗಿಲ್ಲ, ಬ ಕಣ್ಣ ನೀರು ಇರಂಗಿಲ್ಲ, ಬತ್ತು ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ರೈತನ ಮಗ ರೈತ ಆಗಂಗಿಲ್ಲ. ರೈತನ ಮಗ ಬೇಕಂದ್ರೆ ಹೊಲ ಮಾರ್ಕೊಂಡು ಕೆಟ್ಟ ಚಟ ಹಿಡಿತಾನೆ, ಅಡ್ಡದಾರಿ ಹಿಡಿತಾನೆ ಹೊರತು ರೈತನ ಮಗ ರೈತ ಆಗಂಗಿಲ್ಲ. ಇವತ್ತಿನ ಪರಿಸ್ಥಿತಿ ನಂಗೆ ಆಗ್ಬಿಟ್ಟೈತಿ, ಏನಿಲ್ಲ ಇಲ್ಲ. ಹಾಂ, ರೈತನ ಮಕ್ಕಳಿಗೆ ಕನ್ಯೆ ಇಲ್ಲ, ಮದುವೆ ಆಗ್ಬೇಕಂದ್ರೆ ಅವ್ನಿಗೆ ಕನ್ಯೆ ಸಿಗಂಗಿಲ್ಲ, ಏನಿಲ್ಲ. ಈಗ ಡಾಕ್ಟರ್ ಇಂಜಿನಿಯರ್ ಮಕ್ಕಳು, ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನ, ಅವ್ನು ದುಡಿಮೆ ಆಯ್ತು ಬಿಡ್ತಾ ಅದನ್ನ ಕೇಳಂಗಿಲ್ಲ. ಡಾಕ್ಟರ್ ಅದಾನ ಅಂತಂದ್ರೆ ಅವ್ನ ಕನ್ಯೆ ಬರ್ತಾವೆ. ಇಂಜಿನಿಯರ್ ಮಗ ಬೆಂಗಳೂರಾಗ ಇಂಜಿನಿಯರ್ ಅಂದ್ರೆ ಕನ್ಯೆ ಬರ್ತಾವೆ. ರೈತರ ಮಕ್ಕಳು ನಾವು ಇವತ್ತು ದುಡಿತೀವಿ ಅಂದ್ರೆ ನಮಗೇನು ಸಿಗಂಗಿಲ್ಲ. ಭಾಳ ಅಂದ್ರೆ ಭಾಳ ರೈತರ ಪರಿಸ್ಥಿತಿ ಚಿಂತಾಜನಕ ಇದೆ ಐತಿ. ಎಲ್ಲ ಸರ್ಕಾರಗಳು ಯಾವುದೇ ಸರ್ಕಾರ ಬರಲಿ ಹೋಗಲಿ ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕಂತೇಳಿ ನಾನು ನಿಮ್ಮ ಇದರ ಮೀಡಿಯಾ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊ. ರೈತರು ಭಾಳ ಪ್ರಮಾಣದಲ್ಲಿ ಅನಕ್ಷರಸ್ಥರು.
ಒಗ್ಗಟ್ಟಿಲ್ಲ ಅನ್ನೋದಕ್ಕಿಂತ ಅವ್ರದ್ದೊಂದು ಬಣ ಇವ್ರದ್ದೊಂದು ಬಣ ಅಂತೇಳಿ ಮಾಡಿಕೊಂಡು ನಾವು ರಾಜಕೀಯದವ್ರು ಅವ್ರನ್ನ ಹೊಡಿತಾ ಇದ್ದೇವೆ. ರೈತರಲ್ಲಿ ಎಲ್ಲ ಒಗ್ಗಟ್ಟು ಅದಾರೆ. ರೈತರಂದ್ರೆ ರೈತರೇ, ಅವರಲ್ಲಿ ಆ ರೈತ ಇವ್ರ ರೈತ ಅಂತ ಬರಂಗಿಲ್ಲ. ಏ ಲಿಂಗಾಯತ ರೈತ, ಬ್ರಾಹ್ಮಣ ರೈತ, ಹರಿಜನ್ ರೈತರ, ಆ ರೈತ ಈ ರೈತ ಅಂತ ಇಲ್ಲ. ರೈತ ರೈತ, ಯಾರಿಗೆ ಯಾರನ್ನ ಕೇಳ್ರೆ ಯಾವನಾರು ರೈತ ಇಷ್ಟ ಹೇಳ್ತಾರೆ. ಯಾವನು ಲಿಂಗಾಯತ ರೈತ, ಈ ರೈತ, ಆ ರೈತ ಅಂತ ಹೇಳಂಗಿಲ್ಲ. ಅದರಲ್ಲಿ ಒಡಕಿಲ್ಲೇ ಇಲ್ಲ. ನಾವು ರಾಜಕೀಯ ಸಂಬಂಧ ರೈತರನ್ನು ಹೊಡೆಯುತ್ತಿದ್ದೇವೆ, ಅದೆಲ್ಲ ಸುಳ್ಳು. ರೈತರಲ್ಲಿ ಹೊಂದಾಣಿಕೆ ಅದಿಲ್ಲ ಅಂತ ಅನ್ನೋದೆಲ್ಲ ಸುಳ್ಳು. ಎಲ್ಲರೂ ಒಂದರೆ. ಸಿದ್ದರಾಮಯ್ಯ ಆಡಳಿತ ಬಗ್ಗೆ ಈಗ ಅವರು ಸರ್ಕಾರ ಬಂದು ಎಂಟು ತಿಂಗಳಾಯಿತು. ಅವ್ರದ್ದೇನ್ರಿ ಈಗ ಬರೇ ಅವ್ರದ್ದು ಅವೇನು ಘೋಷಣೆ ಮಾಡಿದ್ರಲ್ಲ, ಐದು ಘೋಷಣೆ, ಐದು ಘೋಷಣೆದೊಳಗೆ ಎರಡು ಈಡೇರಿಸಿದ್ರು. ಒಂದು ರೇಷನ್ನಿಂದು, ಒಂದು ಬಸ್ಸಿಂದು, ಮಹಿಳಾ ಉಚಿತ ಪ್ರಯಾಣ ಅದೆಲ್ಲ. ಆಮೇಲೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅದನ್ನು ಕೊಡ್ತಾ ಇಲ್ಲ. ಆಮೇಲೆ ಮೂರನೇದು ನಿರುದ್ಯೋಗ ಭತ್ಯೆ ಅಂತೇಳಿ, ನಿರುದ್ಯೋಗ ಭತ್ಯೆ ಕೊಡೋಕೆ ಸಾಧ್ಯನೇ ಇಲ್ಲ. ನಿರುದ್ಯೋಗಿ ಅಂದ್ರೆ ರೀ, ನಾನು ನಿರುದ್ಯೋಗಿನ, ನಂದು ಎಜುಕೇಷನ್ ಮುಗಿದು ಮೂವತ್ತು ವರ್ಷ ಆಯಿತು, ನಾನು ನಿರುದ್ಯೋಗಿ. ಅವರು ಸಿದ್ದರಾಮಯ್ಯ ಅಂತಾರೆ ಮೊದಲು ಹೇಳ್ಬೇಕಾರೆ ನಿರುದ್ಯೋಗಿ ಭತ್ಯೆ ಕೊಡ್ತೀವಿ ಅಂದರು. ಆದ್ರೆ ಈ ವರ್ಷ ಯಾರು ಡಿಗ್ರಿ ಮುಗಿಸಿರ್ತಾರೆ ಅವ್ರಿಗೆ ನಿರುದ್ಯೋಗಿ ಕೊಡ್ತೀವಿ ಅಂದರು. ಅದು ತಪ್ಪಲ್ವಾ? ಇದು ನಾವು ಈಗ ಮೂವತ್ತು ವರ್ಷದಿಂದ ನಾವು ನಿರುದ್ಯೋಗಿನ, ನಮಗೆ ಕೊಡಂಗಿಲ್ಲ ಅಂತ. ಈ ವರ್ಷ ಡಿಗ್ರಿ ಮುಗಿಸ್ ಬಂದ್ರೆ ಅವ್ರು ನಿರುದ್ಯೋಗಿ ಹೆಂಗೆ ಆಗ್ತಾರೆ? ಅವ್ರಿಗೆ ಇನ್ನೂ ಆಪರ್ಚುನಿಟಿ ಇರ್ತೈತಿ. ನನಗೀಗ ಐವತ್ತು ವರ್ಷ, ನನಗೆ ಆಪರ್ಚುನಿಟಿ ಇಲ್ಲ, ಎಲ್ಲಿ ಜಾಬ್ ಸಿಗಂಗಿಲ್ಲ, ನನಗೆ ಕೊಡ್ಬೇಕು ಅವ್ರು ಎರಡು ಸಾವಿರ ರೂಪಾಯಿ. ಅವ್ರು ಹೇಳಿದ ಪ್ರಕಾರ, ನಾ ಏನು ಕೇಳಿಲ್ಲ, ಅವ್ರು ಹೇಳಿದ ಪ್ರಕಾರ. ಹೌದ್ರೆ ಈ ಥರ ಎಲ್ಲ ಜನರ ಕಣ್ಣಾಗ ಮಣ್ಣು ಎರಚಿ ಏನು ಆರಿಸಿ ಬಂದ್ಬಿಟ್ರು. ಅವ್ರ ನಸೀಬ ಜನರು ನಂಬಿದ್ರು, ಓಟು ಗುದ್ದಿದ್ರು, ಆರಿಸಿ ಬಂದ್ಬಿಟ್ರು. ಈಗೆಲ್ಲ ಜನರಿಗೆ ತಿಳುವಳಿಕೆ ಬಂದೈತಿ. ಈಗ ಮೊದಲೇ ಮಾತು ಅವ್ರದ್ದು ಬಿಟ್ಟಿ ಬಗ್ಗೆ ಎಲ್ಲ ಹಿಂದೆ ತಕೊಂಡು ದೇಶದ ಅಭಿವೃದ್ಧಿ, ನಮ್ಮ Karnataka ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಅವ್ರಿಗೆ ಎಲ್ಲ ಇದೈತಿ, ಜಾಣತನ ಅದಾರ, ಅಗ್ದಿ ಜಾಣರು. ಹದಿಮೂರು ಬಜೆಟ್ ಮಂಡಿಸಿದ ಇದು ಏಕೈಕ ವ್ಯಕ್ತಿ ಅವರು. ಅವ್ರಿಗೆ ಬೇಕಾದಂಗೆ ಇದೈತಿ. ಅವರು ಇದನ್ನೆಲ್ಲ ಇದು ಅವ್ರಿಗೆ ಎಲ್ಲ ಗೊತ್ತೈತಿ. ಬಿಟ್ಟಿ ಭಾಗ್ಯದಿಂದ ನಮ್ಮ ಸರ್ಕಾರನು ಮುಂದೆ ಬರಂಗಿಲ್ಲ ಅಂತ ಎಲ್ಲ ಗೊತ್ತೈತಿ. ಈ ಎಲೆಕ್ಷನ್ ಆಗಿಂದ ಮ ನೂರಕ್ಕೆ ನೂರು ಇವನ್ನೆಲ್ಲ ಹಿಂದೆ ತಕ್ಕೊಂತಾರೆ ಅವರು. ಹಿಂದೆ ತಕ್ಕೊಂಡು ನಮ್ಮ ಸರ್ಕಾರದ ಇದು ನಮ್ಮ ರಾಜ್ಯ ನಮ್ಮ ಮುನ್ನಡೆಸ್ಬೇಕು, ಇದು ಚ ಅಭಿವೃದ್ಧಿ ಕಡೆ ಕೊಂಡೊಯ್ ಕೊಂಡೊಯ್ಬೇಕಂತೇಳಿ ಅವ್ರನ್ನೆಲ್ಲ ಕೇಳ ವಿನಂತಿ ಅಂತ ಕೇಳ್ಕೊತೀನಿ. ರಾಹುಲ್ ಗಾಂಧಿಯಿಂದ ಇಲ್ಲಿ ನಮ್ಮ Karnataka ದಲ್ಲಿ Congress ಸರ್ಕಾರ ಬರಲಿಲ್ಲ. ಇವ್ರು ಏನು ಮಾಡಿದ್ರು, ಬಳ್ಳಾರಿ ಜಿಲ್ಲಾ ಕೆಲವೊಂದು ರಾಜ್ಯದ ಜಿಲ್ಲಾದೊಳಗೆ ಇವ್ರು ಬಿಟ್ಟು ಕೊಟ್ಟು ಬರೆದು ಕೊಟ್ಟರು, ನಿಮ್ಗೆ ಇಂತಿಂಥವು ಇದು ಅದಾವು ಅಂತೇಳಿ. ಅವಾಗ ಏನು ಮಾಡಿಬಿಟ್ರು, ಏಕ್ದಮ್ ಎಲೆಕ್ಷನ್ ನಾ ಒಂದು ವಾರ ಇರ್ತಾನೆ ಜನರು ಟರ್ನ್ ಆಗಿ ಓಟ್ ಹಾಕಿಬಿಟ್ರು Congress ಗೆ. ಅವಾಗ ಆಮೇಲೆ ಎರಡನೇದು ನಮ್ಮ ಯಡಿಯೂರಪ್ಪವ್ರನ್ನ ಒಂದು ಸ್ವಲ್ಪ ಹೈಕಮಾಂಡ್ ಎಲೆಕ್ಷನ್ ಮಾಡಿದ್ದಕ್ಕೆ ಅದು ಒಂದು ಸ್ವಲ್ಪ ಹೊಡೆತ ಬಿತ್ತು. ಅವ್ರನ್ನೂ ಒಂದು ಸ್ವಲ್ಪ ಅವಧಿ ಮುಗಿಮಟ್ಟ ಸುಮ್ಮನೆ ಬಿಟ್ಟಿದ್ರೆ ಇದೇ ಆಗ್ತಿದ್ದಲ್ಲ, ಅಂದ್ರೆ ನೆಕ್ ಟು ನೆಕ್ ಫೈಟ್ ಆಗ್ತಿತ್ತು ಅದು. ಅದ್ರ ಸಂಬಂಧ ಇದಾಯಿತು. ರಾಹುಲ್ ಗಾಂಧಿ ಜೋಡೋ ಯಾತ್ರೆ ಪಾದಯಾತ್ರೆಯಿಂದ ನಮಗೇನು ಇದಾಗಲ್ಲ. ಬಸವರಾಜ ಬೊಮ್ಮಾಯಿಯವರು ನಮ್ಮ ಕ್ಷೇತ್ರಕ್ಕೆ ಹಾಕಿರೋ ರಾಜ್ಯಕ್ಕೆ ಸಾಕಷ್ಟು ಇದು ಮಾಡಿದಾರೆ. ಆಮೇಲೆ ಅದರ ಅದಕ್ಕೂ ನಮ್ಮ ಮತ್ತು ಕ್ಷೇತ್ರ ಶಾಸಕರಾಗಿದ್ದಕ್ಕೆ ನಮಗೆ ನೀರಿನ ಬರ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೀರಿನ ಬರ ಹೆಂಗೆ ಇತ್ತಂದರೆ ತಿಂಗಳಿಗೊಮ್ಮೆ ನೀರು ಬರ್ತಿದ್ದು. ಈಗ ನಾವು ನೀರು ಸಾಕಪ್ಪ ಬಂದ್ ಮಾಡು ಅಂತ ಹೇಳ್ತೇವೆ, ಆ ನಮೂನಿ ನೀರು ಇಲ್ಲೆಲ್ಲ ನಾಗ್ನೂರು ಕೆರೆ ತುಂಬಿಟ್ಟೈತ್ರಿ. ಈಗ ನಾಗ್ನೂರು ಕೆರೆ ತುಂಬಿದ್ದಕ್ಕೆ ಬೋರ್ನೊಳಗೆಲ್ಲ ನೀರು ಉಕ್ಕಿ ಬರ್ತದವು. ಮೊನ್ನೆ ಒಬ್ಬರು ನಮ್ಮ ದೊಡ್ಡಪ್ಪರ ಮಗನೇ ಹಿಂಗೆ ನೀರು ಉಕ್ಕಿ ಬರ್ತೈತೆ ತಮ್ಮ ಅನ್ನತ್ತೆ ನಾನು ನೋಡಕ್ಕೆ ಹೋದೆ. ನೋಡಕ್ಕೆ ಹೋದ್ರಂದ್ರೆ ಬೋರ್ನಿಂದ ನೀರು ಉಕ್ಕಿ ಉಕ್ಕಿ ಬರ್ತದವ್ರು. ಅಂದ್ರೆ ಅವರು ಯಾವ ನಮೂನಿ ಮಾಡ್ಯಾರ ಅಂದ್ರೆ ಅದ ಒಂದು ಉದಾಹರಣೆ. ನಾವು ಅವ್ರಿಗೆ ಭಗೀರಥ ಮಹಾರಾಜರ ಅಂತ ಹೇಳ್ತೇವೆ. ಯಾಕಂದ್ರೆ ವರದಾ ನದಿಯಿಂದ ನೀರು ತಂದು ಇಲ್ಲಿ ತುಂಬಿಸಿದ್ರಿ, ಸರೌಂಡಿಂಗ್ ಹತ್ತು ಕಿಲೋಮೀಟ್ರ್ ನೀರಿಂದ ಜಲ ಇದಾಗಿಬಿಡ್ತೈತಿ. ಇಲ್ಲಿ ರಾಚನಕಟ್ಟಿ ತುಂಬ್ತಂದ್ರೆ ಊರಾಗಿನ ಬೋರೆಲ್ಲ ಚಾಲ್ತಿ ಆಗಿಬಿಡ್ತಾವೆ. ಬೊಮ್ಮಾಯರು ನಮ್ಮೂರಿಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಸಾಕಷ್ಟು ಇದು ಮಾಡ್ಯಾರೆ. ಅದನ್ನು ನಾವು ಸ ಚೆನ್ನಾಗಿ ಸದುಪಯೋಗ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕು. ನೀರಿಂದು ಆಮೇಲೆ ರೋಡ್ ರೀ, ನೀವು ಬ್ರಿಟಿಷರ ಬ್ರಿಟಿಷರ ಕಾಲದೊಳಗೆ ಏನು ಅವರು ರೋಡ್ ಮ್ಯಾಪ್ ಮಾಡಿದ್ದಾರಲ್ರಿ, ಯಾವ ಊರಿಗೆ ಹೋಗ್ತೇವೆ ನಾವು ಊರಿಗೆ ಹೋಗಕ್ಕೆ ರೋಡ್ ಮಾಡಿಬಿಟ್ರು. ಬ್ರಿಟಿಷರ ಕಾಲದಿಂದ ಮ್ಯಾಪ್ ತೆಗೆದು ಎಂಥ ಗುಡ್ಡದಾಗ ಹೋದ್ರು ರೋಡು, ಎಂಥ ಊರಿಗೆ ಹೋಗ್ಬೇಕಂದ್ರೆ ರೋಡು. ಆಮೇಲೆ ಎಲ್ಲ ಆಫೀಸು ಇದು ಮಾಡಿದರು, ಆಮೇಲೆ ಎಲ್ಲ ಸ್ಕೂಲ್ಗಳು ಮಾಡಿದರು, ದರ ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಿದರು. ಸರ್ಕಾರದ ವತಿಯಿಂದ ಅಲ್ದನ ಅವ್ರ ತಾಯಿ ಹೆಸರ್ಲಿಂದ ಗಂಗಮ್ಮ ಟ್ರಸ್ಟಿಂದ ಹ್ಯಾಂಡಿಕ್ಯಾಪ್ನವರಿಗೆ ಮೂರ್ಗಾಲಿ ರೀ ಇದು ಗಾಡಿ, ರಿಕ್ಷಾ ಇಂಥವೆಲ್ಲ ಗಂಗಮ್ಮ ಟ್ರಸ್ಟಿಂದ ಕೊಡ್ತಾರೆ ರೀ. ಸ್ವಂತ ಅವ್ರು ಇದನ್ನು ತಾಯಿ ಹೆಸರ್ಲಿಂದ. ಅದನ್ನೆಲ್ಲ ನೋಡಿಬಿಟ್ರಂದ್ರೆ ನಮ್ಮ ಭಾಗಕ್ಕೆ ಅವರು ಹೆಂಗೆ ನಮ್ಮ ದೇಶಕ್ಕೆ ಮೋದಿನ, ನಮ್ಮ ಶಿಗ್ಗಾಮಿಗೆ ಬ ಬಸವರಾಜ ಬೊಮ್ಮಾಯಿ ಅವರು.
ವೀರಪ್ಪ ಪೂಜಾರ, ಶಿಗ್ಗಾಂವ್ ತಾಲೂಕು, ಶಿಗ್ಗಾಂವ್, ಹಾವೇರಿ ಜಿಲ್ಲಾ. ಇವಾಗ ನಾವು ಮೊದಲೇ ಎಪ್ಪತ್ತೆರಡು ಎಪ್ಪತ್ತ್ಮೂರು ದುಡ್ಕೊತಿದ್ದ ರೈತರು ಭಾಳ ಸ ಸಮೃದ್ಧಿ ಇದ್ದರು. ಒಬ್ರಿಗೊಬ್ರು ಲೇಬರು ಆಜು ಬಾಜು ಅವ್ರಿಗೆ ಹೊಂದಾಣಿಕೆ ಮಾಡಿಕೊಂಡು ಅವ್ರ ಕೆಲಸ ಇವ್ರ ಕೆಲಸ ಮಾಡ್ಕೊತ ಹೋಗಿದ್ರು. ಇತ್ತೀಚೆಗೆ ಬರ್ತಾ ಬರ್ತಾ ರೈತರ ಪರಿಸ್ಥಿತಿ ಭಾಳ ದುಸ್ಥಿತಿಯಾಗಿದೆ. ಇವತ್ತು ದನಕರಕ್ಕೆ ಮೇವಿಲ್ಲ, ಬರ ಬಿದ್ದಿಂದ ಎಷ್ಟೋ ಜನ ದನಕರ ಮಾರ್ಯಾರ, ಹೊಟ್ಟು ಸೊಪ್ಪು ಸಿಗುವಲ್ದು. ಆಮೇಲೆ ಎಲ್ಲ ಸರ್ಕಾರ ಕ ಸಾವಯವ ಕೃಷಿ ಸಾವಯವ ಕೃಷಿ ಅಂತಾರೆ. ಸಾವಯವ ಕೃಷಿಗೆ ದನಕರ ಇದ್ದರೆ ಗೊ ಸಗಣಿ ಗೊಬ್ಬರ ಇದ್ರೆ ಅದು ಸಾವಯವ ಕೃಷಿ. ಎಲ್ಲ ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿ ಬರಡಾಗ್ಬಿಟ್ಟವು, ಬೆಳೆ ಸಿಗ್ತಾಯಿಲ್ಲ. ಈ ಪರಿಸ್ಥಿತಿ ಪರಿಸ್ಥಿತಿ ಈ ವರ್ಷ ಹಿಂಗಾರಿ ಪೀಕು ಎಲ್ಲೋ ಒಂದೆರಡು ಕಡೆ, ಈಗ ನಮ್ಮ ಶಿಗ್ಗಾಂವ್ ತಾಲೂಕಿನ ಇತ್ತಾಗ ಪೂರ್ವ ಭಾಗ ಒಂದೆರಡು ಸಲ ಬಿಳಿ ಜೋಳ, ಗೋ ಗೋಧಿ ಬಿಟ್ಟರೆ ಮೂರು ಮೆಣಸಿನ್ಕಾಯಿ ಪೀಕಿಲ್ಲ, ಕಡ್ಲಿಲ್ಲ, ಕುಸಿಬಿಲ್ಲ. ಪಶ್ಚಿಮ ಭಾಗದ ಭತ್ತ ಕೊಯ್ಕೊಂಡು ಬಿಟ್ರೆ ಮತ್ತೊಂದು ಯಾವ ಪೀಕಿಲ್ಲ ಇಲ್ಲ. ಹಿಂಗಾಗಿ ರೈತ ಕಂಗಾಲಾಗ್ಬಿಟ್ಟಾನ. ಅವನಿಗೆ ಮಳೆ ಬೆಳೆ ಇಲ್ಲದಕ್ಕೆ ಇದಲ್ಲ, ಸರ್ಕಾರದಿಂದ ಯಾವ ಸೌಲಭ್ಯ ಇಲ್ಲ. ಈಗ ಬೆಳೆ ವಿಮೆ ಕಟ್ಟಿಸ್ಕೊಂಡ್ರು, ಎರಡು ವರ್ಷದಿಂದ ಕಟ್ಟಿಸ್ಕೊಂಡ್ರು ಬೆಳೆ, ಒಂದು ಪೈಸಾನೂ ಕೊಟ್ಟಿಲ್ಲ. ಈ ವರ್ಷ ಮುಂಗಾರಿ ಕಟ್ಟೈತಿ, ಈಗ ಸರ್ವೆ ಮಾಡ್ಬೇಕು, ಜಿ ಪಿ ಎಸ್ ಮಾಡ್ಬೇಕಂತ ಹೇಳ್ತಾರೆ. ಜಿ ಪಿ ಎಸ್ ಮೊಬೈಲಾಗ ಹೋಗತ್ತಿ, ಯಾರ್ದು ಹೋಗತ್ತಿ, ಯಾರು ಇರಂಗಿಲ್ಲ. ಅವು ಸರ್ವೆ ವಿಲೇಜ್ ಅಕೌಂಟ್ ಇದ್ದಿದ್ರು, ಕೃಷಿ ಇಲಾಖೆ ಇದ್ದು ಜಂಟಿಯಾಗಿ ಇದು ಮಾಡಿ ಸರ್ವೆ ಮಾಡೋಕಿದ್ದು ಹೋಗಿದ್ದು. ಈಗ ಆ್ಯಪ್ ಅಂತ ಮೊಬೈಲಾಗ ನಾನು ಹೋಗ್ತಾನೆ, ಎಲ್ಲಿ ಇರ್ತಾನೆ ರೈತ ಇರಂಗಿಲ್ಲ, ಯಾರ್ದೋ ಮಾಡ್ಕೊಂಡು ಕೊಡ್ತಾರೆ. ಹಿಂಗಾಗಿ ಎರಡು ವರ್ಷದಿಂದ ಬೆಳೆ ವಿಮೆ ಕೊಟ್ಟಿಲ್ಲ ರೈತರಿಗೆ. ಮೇನ್ ಅದು ಬೆಳೆ ವಿಮೆ ಕೊಡಬೇಕು. ಆಮೇಲೆ ಪರಿಹಾರ, ಬೆಳೆ ಪರಿಹಾರ ಕೊಡ್ತೇವೆ ಕೊಡ್ತೀವಿ, ಇವತ್ತಿಗೂ ಕೊಟ್ಟಿಲ್ಲ. ಮತ್ತು ರೈತ ಏನು ಮಾಡ್ಬೇಕು, ಹೆಂಗೆ ಉದ್ಧಾರ ಆಗ್ಬೇಕು? ರೈತರಿಗೆ ಮಾತ್ರ ಸಹಾಯ ಮಾಡೋ, ರೈತರ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅವ ಬೆನ್ನೆಲುಬು, ಅವ ಸುಖ ಇದ್ರೆ ಜಗತ್ತು ಸುಖ ಇದ್ದಂಗೆ, ಜನ ಎಲ್ಲ ನೆಮ್ಮದಿ ಇರ್ತೈತಿ. ಮೇನ್ ಅವ ರೈತ, ಅವ ಸಂತೋಷವಾಗಿ ಇದು ಮಾಡಿದಂದ್ರೆ ನಾಲ್ಕು ತುತ್ತು ಅನ್ನ ಹಾಕ್ತಾನ. ಅವ ಅನ್ನ ಹಾಕ್ಲಿಲ್ಲ ಅಂದ್ರೆ ನಾವು ಎಲ್ಲಿಂದ ತರೋದು? ಇವತ್ತು ಎಷ್ಟಂತ ಕೊಳ್ತೀರಿ ಬೇರೆ ಬೇರೆ ಪ್ರದೇಶದಿಂದ ಆಮದು ಮಾಡ್ಕೊತೀವಿ ಅಂದ್ರೆ ರಫ್ತು ಮಾಡ್ಬೇಕು ನಾವು. ರೇ ದೇಶದ ರೈತಂದು ಬೆಳೆದ ಬೆಳೆ ಬೇರೆ ದೇಶಕ್ಕೆ ಗೋಧಿ, ಸೋಯಾಬೀನು, ಗೊಂಜಾಳವನ್ನು ರಫ್ತು ಮಾಡಿದರೆ ಅವ್ನು ತೃಪ್ತಿ ಇರ್ತಾನೆ. ನಾವು ತಂದು ಮತ್ತೊಮ್ಮೆ ಮಾಡಿದರೆ ಈಗ ಅಲ್ಲಿಂದ ಗೋಧಿ ತರ್ತೀವಿ, ಇಲ್ಲಿ ಆಮದು ಮಾಡ್ತೀವಿ, ಅಕ್ಕಿ ರೇಷನ್ ಅಕ್ಕಿ ತರೋದು ಬೇರೆ ಕಡೆ ಇಲ್ಲಿ ಕೊಡ್ತೀವಿ, ಅದು ಏನು ಆದಂಗೆ ಆತು, ರೈತನಾಗ ಉಳಿತೀವಿ. ಅದಕ್ಕೆ ರೈತರು ನಾವು ಸಾಧ್ಯತೆ ಉದ್ಧಾರ ಮಾಡ್ಬೇಕು, ಅವಾಗ ಅನುಕೂಲ ಮಾಡ್ಬೇಕು ಸರ್ಕಾರದಿಂದ. ಅಲ್ಲ, ರೈ ರೈತಂದು ಉದ್ಧಾರ ಆಗ್ಬೇಕು ಅವ ಮೇನು. ಸರ್ಕಾರವನ್ನು ಅವನ ನೆಮ್ಮದಿ ಕೊಟ್ಟರೆ ಅವನು ನಮ್ಮ ನೆಮ್ಮದಿಯಾಗಿರ್ತೀವಂತ ಜನ ಸಹಿತ ಎಲ್ಲ. ಸರ್ಕಾರದ ರೈತರಿಗೆ ಗ್ಯಾರಂಟಿ ಬೇಕು. ಅವಾಗೇನು ಬೆಳೆ ವಿಮೆ ಆಗಲಿ, ಬೀಜ ಗೊಬ್ಬರ ಸರಿಯಾಗಿ ಸಬ್ಸಿಡಿ ಆಗಲಿ, ಸಾವಯವ ಗೊಬ್ಬರ. ಅವಾಗೆಲ್ಲ ನಾವು ಇದ್ದಾಗಿದ್ದಾಗ ಸಾವಯವ ಗೊಬ್ಬರ ಸಾಕಷ್ಟು ತರ್ತಿದ್ರು. ಈಗ ಸಗಣಿನ ಇಲ್ಲ ಅಂದ್ರೆ ಸಾವಯವ ಗೊಬ್ಬರ ಎಲ್ಲಿ ತರೋದೈತಿ? ಮೇನ್ ಹಂಗೈತಿ. ಬರೀ ಸರ್ಕಾರ ಗೊಬ್ಬರ ಹಾಕಿ ಭೂಮಿ ಬರಡಾಕ್ಬಿಟ್ಟವು. ಸಾಕಷ್ಟು ಹಾಕ್ತಾರ ಪೀಕ್ ಬೆಳೆ ಅಂತೇಳಿ. ಈಗ ಬ ಇದು ಇವತ್ತು ಭೂಮಿ ಎಟ್ಟಿ ಆಗಿಬಿಟ್ಟವು. ಹಾಂ, ಆಮೇಲೆ ಎಲ್ಲ ಮಿಷನ್ನಿಂದ ಬಿತ್ತೋದು. ಹಿಂಗಾಗಿ ರೈತ ಒಬ್ರಿಗೊಬ್ರು ಇದನ್ನೇ ಇಲ್ಲ, ಕೂಲಿನ ಸಹಿತ ಬರಂಗಿಲ್ಲ. ಇವತ್ತು ಎಷ್ಟಿದ್ರು ರೈತ ತಾನು ಒಬ್ಬನ ದುಡಿಬೇಕಲ್ಪ, ಇದು ಮಾಡೋಕು ಅಂತೇಳಿ. ಹಿಂಗಾಗಿ ರೈತ ಕೂಲಿ ಸಿಗ್ತಾ ಇದ್ದಾಗ ಅವ್ನಿಗೆ ಇದಾಗ್ಬಿಟ್ಟೆ. ಹಿಂಗೆ ಬೇಡ ಬೇಡಪ್ಪ ಜಮೀನು ಕೊಟ್ಟು ಕೊಟ್ಟು ಇದು ಮಾಡಕತ್ಬಿಟ್ಟಾನ. ಬೆಂಬಲ ಬೆಲೆ ಕೊಡ್ಬೇಕು, ಅವ್ನು ಕೊಟ್ಟರೆ ಮತ್ತು ಅವ್ನು ನೆಮ್ಮದಿ ಆಗ್ತಾನಂತ ಬೆಳೆದಿದ್ದೆ. ಈಗ ಎರಡು ವರ್ಷ ಎರಡು ಸಾವಿರ ರೂಪಾಯಿ ಗೊಂಜಾಳ ಖರೀದಿ ಮೊದಲು ಎರಡು ಸಾವಿರ ಐದುನೂರು ಮಾಡ್ತಿದ್ರು. ಇದೇ ಇಲ್ಲಿ ಅಂಬೂಜಿ ಫ್ಯಾಕ್ಟ್ರಿ. ಈಗಿಲ್ಲ ಅಂದ್ರೆ ಎರಡು ಸಾವಿರ ತೊಗೊಳಕತ್ತಾರೆ. ಬೆಂಬಲ ಬೆಲೆ ಅಂದ್ರೆ ಮತ್ತೆ ಎರಡು ಸಾವಿರ ಕೊಟ್ಟು ಏನು ಮಾಡೋಕು, ಖರ್ಚು ಜಾಸ್ತಿ ಬರಕತ್ತೈತೆ ಅವಾಗ. ಹಾಂ, ಎಲ್ಲ ಮಿಷನ್ ಒಕ್ಕದು ಮಿಷನ್ ಇದ್ದೀಗ ರೈತರ ಲೇಬರಿಂದ ಏನಿಲ್ಲ ಇಲ್ಲ. ಒಂದು ಮಿಷನ್ ತಂದರೆ ಐದು ಸಾವಿರ ರೂಪಾಯಿ ಅವ ಅಕ್ಕಿ ಎಲ್ಲ ಹಸನು ಮಾಡ್ಕೊಡಕ್ಕೆ. ಅಲ್ಲಿ ಆರು ಕ್ವಿಂಟಲ್ ಇದು ಸೋಯಾಬೀನು ಹನ್ನೇ ಹದಿನೈದು ಇಪ್ಪತ್ತು ಕ್ವಿಂಟಲ್ ಬರೋದು ಆರು ಕ್ವಿಂಟಲ್ ಬರ್ತೈತಿ. ಅವ ಕೈ ಮೇಲೆ ಮೈ ಮೇಲೆ ಅಲ್ಲಿಗ ಹೀಗಾಗಿ ಎಲ್ಲ ಇದಾಕೈತಿ. ಅದಕ್ಕೆ ಅದಕ್ಕೂ ಸ್ವಲ್ಪ ಬೆಂಬಲ ಬೆಲೆ ಕೊಟ್ಟರೆ ಅವ ಒಟ್ಟು ಉದ್ಧಾರ ಆಕನ. ಆಮೇಲೆ ಈ ಸಲ ಅವ ಹೇಳ್ಯಾರ, ರೈತ ಸಂಘದವ್ರು ಹೇಳ್ಯಾರ, ಇವ್ರು ಹೇಳ್ಯಾರ, ಕರ್ಬೂಜ್ ಇವ ಹೇಳ್ಯಾರ, ಶಾಂತಿವೀರಪ್ಪ ಹೇಳ್ಯಾರ, ಸ್ವಲ್ಪ ಅವ್ನು ಲೋನ್ ಗೀನ್ ಐತಿ ಅವಂಗ ಅವಕ್ಕೆ ಹೆಲ್ಪ್ ಅವ್ನು ಒತ್ತಡ ಮಾಡ್ದಂಗೆ ಇವ ಸುಮ್ಮ ಬೆಳೆ ಬಂದು ಮುಂದಿನ ವರ್ಷಕ್ಕಾರ ಕಟ್ಟ ಮಾಡಿರಿ, ವಸೂಲಿ ಒತ್ತಡ ತರಬೇಡ್ರಿ ಅವಂಗ. ಒತ್ತಡ ತಂದ್ರೆ ಮತ್ತೆ ಮಾನಸಿಕ ಇದಾಕನ. ಒತ್ತಡದಾಗ ನೀನು ಕಟ್ಕೊಂತ ಹೋಗಪ್ಪ ಹಂತ ಹಂತವಾಗಿ ಮೂರು ತಿಂಗಳಿಗೊಮ್ಮೆ ಐದು ಪೀಗೆ ನೀನು ಹತ್ತು ದುಡ್ಡು ಕಟ್ಕೊಂತ ಹೋಗು, ನೋಟಿಸ್ ಕೊಡಬೇಡ್ರಿ. ಇದು ಒಂದು ಒಂದು ಸರ್ಕಾರದ ಒಂದು ಸಹಾಯ ಸೌಲಭ್ಯ ಕೊಟ್ಟರೆ ಅವ್ನು ನೆಮ್ಮದಿ ಇರ್ತಾನೆ. ನಾನು ರೈತನೂ ಹೌದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದು ರೈತ ನಾನು. ನಾವು ಈ ವರ್ಷ ಮಳೆ ಹೆಚ್ಚಾಗಿ ಮೊದಲೇ ಮೆಣಸಿನ ಪೀಕ್ ಸಸಿ ಮಾಡಿದ್ವಿ, ಆ ಟ್ಯಾಂಕರ್ ನೀರು ಹಾಕಿದ್ದು ಮಾಡಿದ್ವಿ. ಆಗಸ್ಟು ಜುಲೈ ಆಗಸ್ಟ್ ದೊಡ್ಡ ಮಳೆಗಿದ್ದಕ್ಕೆಲ್ಲ ಕೊಳತು ಹೋತು. ಅವಾಗ ಅಗಿಗೆ ತರ್ಬೇಕಂದ್ರೆ ಅಲ್ಲಿ ಇಂಗಳಿಯಾಗ ನಮ್ಮೂರ ಹತ್ರ ಪಕ್ಕದಾಗ ಎಕರೆಗೆ ಒಂದು ಅಗಿ ಕೊಡೋಕೆ ಒಂದು ಐದು ಸಾವಿರ ಅಂದ್ರೆ ಅವ್ರು. ಐದು ಸಾವಿರ ಅಗಿ ತಂದು ಅದಕ್ಕೆ ಐದು ಸಾವಿರ ಗೊಬ್ಬರ ಆಳು ಅಂದ್ರೆ ಹತ್ತು ಸಾವಿರ ಬರ್ತದೆ. ಹತ್ತು ಸಾವಿರಕ್ಕೆ ಇದನ್ನು ಬರ್ತಲ್ಲ. ಹಾಗಾಗಿ ನಮ್ಮ ಮೆಣಸಿನ ಗಿಡ ಹತ್ತಿರಲಿಲ್ಲ. ಮುಂಗಾರಿಗೆ ಹತ್ತಿ ಆಮೇಲೆ ಇದು ಮಾಡ್ಕೊಂಡು ಅಷ್ಟು ಆ ಪೀಕ್ ಗುಣಮಟ್ಟ ಮೇಲೆ ಹೋಗ್ತದೆ. ಖರ್ಚು ಮೈ ಮೇಲೆ ಈಗೆಲ್ಲ ದುಡ್ಡು ಈ ವರ್ಷ ವರ್ಷ ಉಳಿತಿತ್ತು, ಸಾಕಷ್ಟು ಉಳಿತಾ ಇದ್ರೆ ಮತ್ತೆ ಅವ ಹೊಲ ಹಿಡಿದ್ಕೊಂತಿದ್ದ, ಬಡ್ಡಿಯಾಗ ಹಾಕ್ಕೊಂತಿದ್ದು, ಲೀಸಿನ ಹಾಕ್ಕೊಂಡು ಇದು ಮಾಡ್ತಿದ್ದು. ವರ್ಷ ನಾವು ಐದೈದು ಎಕರೆ ಲೀಸಿನ ಹಾಕ್ಕೊಂತಿದ್ವಿ. ಈ ವರ್ಷ ಇದು ಲವಣಿ ಕೊಟ್ಟಿವಿ. ಆ ಲವಣಿ ಸಹಿತ ಕೇಳೋಕೆ ಹೋದ ವರ್ಷ ಪೀಕ್ ಇಲ್ರಿ, ಈ ವರ್ಷ ಮಳೆ ಇಲ್ಲ. ಹದಿನೈದು ಲಕ್ಷ ಸಾವಿರ ಇಪ್ ಇಪ್ಪತ್ತು ಸಾವಿರ ಒಂದು ಎಕರೆ ಕೊಡೋರು ಈಗ ಹತ್ತು ಸಾವಿರ ಕೇಳಕತ್ಯಾರ. ಮತ್ತು ರೈತ ಹತ್ತು ಸಾವಿರ ಕೊಟ್ಟು ಏನು ಮಾಡ್ಕೊಂಡು ಜೀವನ ಮುಂದೆ ನಾವು ಇಲ್ರಿ ಪೀಕ್ ಬೆ ಮಳೆ ಇಲ್ಲ, ಆಮೇಲೆ ಆಳಿಗೆ ಅವಾಗ ಮುನ್ನೂರು ಇದು ಕೊಟ್ಟು ಬರ್ತಿದ್ರು, ಈಗ ಐದುನೂರು ರೂಪಾಯಿ ಕೊಡು ಅಂತಾರೆ. ಹದಿನೈದು ರೂಪಾಯಿ ಕೆ ಜಿ ಹತ್ತಿ ಬಿಡ್ತಾರೆ. ಮೊದಲು ಮೂರು ರೂಪಾಯಿ ಕೆ ಹತ್ತು ರೂಪಾಯಿ ಐದು ರೂಪಾಯಿ ಕೆ ಜಿ ಹತ್ತಿ ಬಿಡ್ಸೋರು, ಹದಿನೈದು ರೂಪಾಯಿ ಕೆ ಜಿ, ನಾಲ್ಕು ಕೆ ಜಿ ಬರೋಂಗಿಲ್ಲ ಅವ್ರು ಒಲ್ರಿ ಅಂತಾರೆ. ಹಿಂಗಾಗಿ ಎಲ್ಲ ರೈತ ಕೈಲೇ ಕೊಟ್ಕೊಂಡು ಲುಕ್ಸಾನ್ ಆಗ್ಯಾನ. ಅವಾಗ ಸರ್ಕಾರದಿಂದ ಅನುಕೂಲ ಮಾಡಿಕೊಟ್ರೆ ಒಟ್ಟು ನೇಮ ಇದಿರ್ತಾನೆ. ಆ ಖರ್ಚು ಜಾಸ್ತಿ ಇದೆ, ಈಗ ಆದಾಯ ಕಡಿಮೆ ಆಗಿದೆ. ಯಾಕಂದ್ರೆ ಈ ವರ್ಷ ಸರಿಯಾಗಿ ಪೀಕಿಲ್ಲ, ಮಳೆಗಾಲ ಇಲ್ಲಕ್ಕೆ ಆದಾಯ ಭಾಳ ಕಡಿಮೆ ಆಗಿದೆ. ಹತ್ತು ಹನ್ನೆರಡು ಕ್ವಿಂಟಲ್ ಶೇಂಗಾ ಬರೋದು ಐದು ಕ್ವಿಂಟಲ್ ಬಂದೈತೆ ನೋಡಿ. ಆ ಖರ್ಚು ಅದಕ್ಕೆ ಮಿಷನ್ನು ಬೇರೆ ಕಡೆಯಿಂದ ತರ್ಬೇಕು, ಮಿಷನ್ ತಂದು ಕಿತ್ತು ಜಾಡಿಸಿ ಅದಕ್ಕೆ ಹಾಕಿ ಇದು ಮಾಡೋಕೆ ಹತ್ತು ಸಾವಿರ ರೂಪಾಯಿ ಬರ್ತೈತಿ. ಆರು ಸಾವಿರ ಬಂದರೆ ಎಂಟು ರೊಕ್ಕ ಇದು ಏಳು ಸಾವಿರ ರೂಪಾಯಿ ಶೇಂಗಾ ಶೇಂಗಾ ಅದು ಜೊಟ್ಟು ಭಾಳ ಈ ವರ್ಷ ಮಳೆ ಸರಿಯಾಗಿಲ್ಲಕ್ಕೆ. ಹಿಂಗಾಗಿ ಆದಾಯ ಕ ಇದು ಕಡಿಮೆ ಇದ್ದು ಖರ್ಚು ಜಾಸ್ತಿ ಇದೆ ಈ ವರ್ಷ ರೈತಿಗೆ. ಈಗ ಅದೇ ಹದಿನೈದು ಸಾವಿರ ರೂಪಾಯಿಗೆ ನಾವು ಲೋನಿಗೆ ಕೊಡ್ತೀವಲ್ಲ, ಈ ಹೊಲ ಮಾರಿದ್ರೆ ಹನ್ ಹನ್ನೆರಡು ಲಕ್ಷಕ್ಕೆ ಹೊಲ ಕೊಡ್ತಾರೆ. ಅದೇ ಇಲ್ಲಿ ಸಿಟಿಯಾಗ ಐದು ಹತ್ತು ಹನ್ನೆರಡು ಲಕ್ಷ ಕೊಟ್ಟು ಒಂದು ಸೈಟ್ ಹಿಡಿದ್ರೆ ಮುಂದೆ ನಾಲ್ಕು ವರ್ಷಕ್ಕೆ ಇಪ್ಪತ್ತು ಲಕ್ಷ ಮಾರ್ತೈತಿ. ಆ ಹೊಲ ಮಾರಂಗಿಲ್ಲ. ಈಗ ಆ ಯುವಕರದ್ದು ಈಗ ಇವತ್ತಿನ ಸಿಚುವೇಶನ್ಯಾಗ ನನ್ನ ಹತ್ರ ಒಂದು ಹದಿನೈದು ಮಂದಿ ಹೇಳ್ಯಾರ ಅವರು. ಅದನ್ನು ಈ ಒಂದೊಂದು ಗುಂಟೆ ಎರಡು ಜಾಗ ಹೇಳ್ರಿ ಸಿಟಿಯಾಗ, ಅದು ನಾಳೆ ಮೂವತ್ತು ಲಕ್ಷ ಹದಿನೈದು ಇಪ್ಪತ್ತು ಲಕ್ಷ ಇಲ್ಲಿ ಶಿಗ್ಗಾಂವದ ನಾವು ಇವತ್ತಿನ ಪರಿಸ್ಥಿತಿಯೊಳಗೆ ನಾವು ಇಲ್ಲಿ ಬಂದು ಐದು ಆರು ಸಾವಿರ ಸಾವಿರಕ್ಕೆ ಹೊಲ ಗುಂಟೆ ಹಿಡ್ದಿದ್ದು ಇವತ್ತು ಮ ಇಪ್ಪತ್ತೈದು ಲಕ್ಷಕ್ಕೆ ಸೈಟ್ ಮಾರಾಕತ್ತಾರೆ. ಅದಕ್ಕೆ ರೈತ ಏನಂತಾನೆ, ನಾವು ಭಾಳ ಅಂದ್ರೆ ಅದು ಹೋಗ್ತಾ ದಾರಿ ಸರಳ ಇರಬೇಕು, ಅಡ್ಡಾಡಕ್ಕೆ ಲೇಬರ್ಗೆ ಅಡ್ಡಾಡಿ ಅಂತಿದ್ರೆ ಹದಿನೈದು ಲಕ್ಷ ಮಾರ್ತೈತಿ ಒಂದು ಎಕರೆ ಹೊಲ. ಅದನ್ನು ಹದಿನೈದು ಲಕ್ಷ ಕೊಟ್ಟು ಒಂದು ಗುಂಟೆ ಹಿಡೀರಿ, ಮುಂದೆ ಐದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಮಾರ್ತೈತಲ್ಲ, ಇದು ಹೊಲ ಮಾರಂಗಿಲ್ಲ. ಹಂಗೆ ಯುವಕ ರೈತ ಅದಕ್ಕೆ ಆಸಕ್ತಿ ತೋರ್ ತೋರ್ಸಾಕತ್ತೇನೆ. ಈಗ ಆಳ ಲೇಬರ್ ಬರ್ತಾಯಿಲ್ಲ ದುಡಿಯಾಕ, ಹಿಂಗಾಗಿ ಎದಕ್ಕೆ ಬೇಕು ಇದ್ದ ಆಸ್ತಿನ ಹಿಂಗೆ ಅನ್ನಕತ್ತೈತಿ. ಆ ಹಿರಿಯರ ಆಸ್ತಿನ ಅದು ಉಳಿದಿರೋದು ಈಗ ಸ್ವತಃ ನಾ ಹಿಡಿಬೇಕಂತ ಯಾರು ಹೊಂಟಿಲ್ಲ ಈಗಿನ ಯುವಕರು. ಹಿಂದೆ ಮಾಡಿದ ಆಸ್ತಿ ಕಾಪಾಡ್ಕೊಂಡ್ರಿ ಅಂತ ನಾವು ಹೇಳಿ ಸಲಹೆ ಕೊಟ್ವಿ, ಇಲ್ಪ ನೀವು ದುಡಿಯೋದು ಬೇಡ, ಅದನ್ನು ಹಿರಿಯರು ಮಾಡಿದ ಆಸ್ತಿನ ಉಳಿಸ್ಕೊಂಡು ಹೋಗ್ರಿ, ಅದು ರೈತರಿಗೂ ಅನುಕೂಲ, ರೈತ ಬೆನ್ನೆಲುಬು ಅವಾಗ ಆಸರೆ ಆಕತ್ತೆ ಅಂತೇಳಿ ಅದೊಂದು ಯುವಕರಿಗೆ ಸಲಹೆ ಕೊಟ್ಟೆವು. ಸರ್ಕಾರ ಏನು ಮಾಡ್ಬೇಕು, ನಾವು ಸಹಾಯ ಮಾಡ್ಬೇಕು, ಅವ್ನು ಉಳಿಸ್ ಬೆನ್ನೆಲುಬು ಆಗ್ಬೇಕು. ಈ ರಾಜಕೀಯ ಮಾಡ್ಬಾರ್ದು ಅವ್ಗೆ ರೈ ರೈತರಿಗೆ ಅವ ಬಂದವ ಹಿಂಗಂತೆ. ಅವ್ನು ಸಾಧ್ಯದಷ್ಟು ಸರ್ಕಾರದಿಂದ ಸಹಾಯ ಮಾಡ್ಕೊತ ಕೊಟ್ಟರೆ ಅವ ಬದುಕ್ತಾ ಇದ್ದಾನಂತ ಉಸಿರಾಡ್ತಾನೆ. ಈಗ ಹತ್ತು ಸಾವಿರ ಕೊಡೋದು ಐದು ಸಾವಿರ ಕೊಟ್ಟರೆ ಮತ್ತೆ ಒಂದು ಎಕರೆಗೆ ಇದನ್ನು ಹಾಕೊಂತೀವಲ್ಲ ಅಂತ ಹಿಂಗೆ ಬೀಜ ಬೀಜ ಗೊಬ್ಬರ ಸಿಗ್ತೈತಲ್ಲ. ಈಗ ಕಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹಿಡ್ಕೊಂಡು ಸ್ಟೇಟ್ ಗೌರ್ಮೆಂಟ್ ಎರಡು ಸಾವಿರ ಹಾಕ್ತೇವೆ ಅಂತ ಅನ್ನಕತ್ತಿ ಇವತ್ತು ಆಗ ಅಕ್ಟೋಬರಿಂದ ಹಾಕ್ತಾರೆ, ಇವತ್ತಿಗೆ ಒಂದು ಪೈಸೆ ಹಾಕಿಲ್ಲ. ಮತ್ತು ಹೆಂಗೆ ಹಿಂಗೆ ಅವ್ನು ಸಹಾಯ ಮಾಡಿದ್ರೆ ಬದುಕ್ತಾನೆ, ಅದು ಮೇನು. ಈಗೆಲ್ಲ ಅದಕ್ಕೆ ನಾವು ಏನಂತೀವಿ, ಸರ್ಕಾರಕ್ಕೆ ಬೇಡ್ಕೊಳ್ಳೋದು ರೈತರ ಬೆನ್ನನ್ನು ರೈತರಿಗೆ ಒಳ್ಳೇದು ಮಾಡಿರಿ ಅಂತ ನಾವು ಕೇಳ್ಕೊಳ್ಳೋದಿಷ್ಟೇ. ಹ್ಞೂ, ಎಲ್ಲರ ಪರವಾಗಿ.